ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ.
ಇದು ಮನೆ ಮನೆಗೆ
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗೋಲಗೇರಿ ಗ್ರಾಮದಲ್ಲಿ ಕಲಕೇರಿ ಪೊಲೀಸ್ ಠಾಣೆಯ PSI Suresh Mantur ಇವರ ನೇತೃತ್ವದಲ್ಲಿ ಶಿವಶಂಕರ ಅಳಿಸಾಗರ್ PSI ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮ ಕಾರ್ಯಾಚರಣೆ ನಡೆಸಲಾಯಿತು. ಗೋಲಗೇರಿ ಗ್ರಾಮದ ಸಾರ್ವಜನಿಕ ಸಮಸ್ಯೆಗಳನ್ನು ವಿಚಾರಣೆ ಮಾಡಿದರು. ಈ ಕಾರ್ಯಕ್ರಮ ನಡೆಸಲಾಯಿತು. ಗೋಲಗೇರಿ ಗ್ರಾಮದ ಸಾರ್ವಜನಿಕರ ಸಮಸ್ಯೆಗಳನ್ನು ವಿಚಾರಣೆ ಮಾಡಿದರು. ಕಾರ್ಯಕ್ರಮವನ್ನು ನಡೆಸಲಾಯಿತು. ಗೋಲಗೇರಿ ಗ್ರಾಮದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವರದಿ MB Managuli, Golageri, DMS voice, Golageri, ನಿಮ್ಮದೇ ಧ್ವನಿ.
ಬರೇ ಅದೇ ಅದೇ ಇದು ಕೊಡ್ತಾರೆ ನನ್ಗೆ. ಒಟ್ಟು ನಮ್ಗೆ ಏನು ಮಾಡ್ಯಾರಿ? ನಮಗೆ ಬೆಂಬಲ ಏನೂ ಮಾಡಿಲ್ರಿ ಇಲ್ಲಿ. ನಾವು ಹ್ಯಾಂಗೆ ಮಾಡಬೇಕು? ನಮಗೇನು ಊರಾಗ ಜಾಗ ಇಲ್ರಿ, ಅಡವ್ಯಾಗ ಜಮೀನು ಇಲ್ರಿ. ಏನು ನಾವು ಹ್ಯಾಂಗೆ ಮಾಡಬೇಕು, ಹ್ಯಾಂಗೆ ಬದುಕಬೇಕು? ಅದಕ್ಕೆ ನಮ್ಗೆ ಬೇಕ್ರಿ. ಈಗ ಈ ಪತ್ರೆ ಶೆಡ್ ಹೊಡ್ಕೊಂಡು ಎಷ್ಟು ದಿನ ನಾವು ಇರ್ಬೇಕ್ರಿ ಸರ? ಅದು ಬೇಕು.
ಕುಡಿಯಾಕ ನೀರ್ನು ಇಲ್ರಿ ಕುಡಾಯ್ನಿ.
ಕುಡಿಯಾಕ ನಮ್ಗೆ ಇಲ್ಲಿ ಒಂದು ಬೋರ್ ಹಾಕಿ ಕೊಟ್ಟಿಲ್ರಿ ಸರ. ಒಂದು ಬೋರ್ ಇಲ್ಲ.
ಇದು ಚರಂಡಿನೂ.
ನಮಗ ಒಂದು ಚರಂಡಿನ ಮಾಡಿಲ್ಲ, ನಮಗ ಒಂದು ರೋಡ್ನು ಮಾಡಿ ಕೊಟ್ಟಿಲ್ಲ, ಒಂದು ಕರೆಂಟ್ ಬಿಲ್ ಹಾಕಿಲ್ಲ. ಕರೆಂಟ್ ಒಂದು ನಾವು ಪುಗ್ಸೇಟಿಗೆ ತಗೊಂಡಂಗಾಗಿದ್ರಿ. ನಾವು ಅವ್ರ ಗೌರ್ಮೆಂಟ್ ನಮಗೆ ಕೊಟ್ಟಿಲ್ರಿ. ನಮ್ಮದು ನಾವು ಮಾಡ್ಕೊಂಡಿದ್ದೆವು ಅಟೇ, ನಾವು ಮಾಡ್ಕೊಂಡಿದ್ದು ಅಟೇ ಅದ.
ಆಯ್ತು, ಈಗ ನಿಮ್ಮ ಸಮಸ್ಯೆಗಳು ನಮ್ಮ ಮೇಲಾಧಿಕಾರಿಗಳು ತಿಳಿಸ್ತೀವ್ರಿ. ತಿಳಿಸಿ ಇದು ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಮುಖಾಂತರ ಸಂಬಂಧಪಟ್ಟ ಇಲಾಖೆಯವರು ತಿಳಿಸಿ, ನಮ್ಮ ಮೇಲಾಧಿಕಾರಿ ತಿಳಿಸಿ, ಆ ಸಮಸ್ಯೆ ಪರಿಹಾರ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
ಮಾಡ್ತೇವೆ.